Channapatna ನಗರದಲ್ಲಿ ವಿದ್ಯುತ್ ಚಿತಾಗಾರ ಹಿಂದೆ ಉದ್ಘಾಟನೆ ಆಗಿತ್ತು. ಅದನ್ನು ಸಾರ್ವಜನಿಕರಿಗೆ ಸೇವೆಗೆ ಅರ್ಪಿಸಿರಲಿಲ್ಲ. ಮೂಲಭೂತ ಸೌಕರ್ಯಗಳು ಇನ್ನೊಂದಷ್ಟು ಕೊರತೆ ಇತ್ತು. ಅದನ್ನೆಲ್ಲ ಈಗ ನಗರಸಭೆಯ ವ್ಯಾಪ್ತಿಯಿಂದ ನಗರಸಭೆಯ ಎಲ್ಲ ಅಧ್ಯಕ್ಷರು, ಕಮಿಷನರು, ಸದಸ್ಯರೆಲ್ಲ ಮುತುವರ್ಜಿ ವಹಿಸಿ ಇವತ್ತು ಅದನ್ನು ಸಾರ್ವಜನಿಕ ಸೇವೆಗೆ ಅಣಿಗೊಳಿಸಿದ್ದಾರೆ. ಅದಕ್ಕೆ ನಾನು ಸುಮ್ಮನೆ ಸ್ಥಳ ವೀಕ್ಷಣೆ ಮಾಡ್ಕೊಂಡು ಹೋಗುವಾಗ ಹೋಗಲಿಕ್ಕೆ ನಾನು ಕರೆದು ಬಂದಿದ್ದೀನಿ. ಹಾಗಾಗಿ ಇವತ್ತಿನಿಂದ ಒಂದು ಅಧಿಕೃತವಾದಂಥ ವಿದ್ಯುತ್ ಚಿತಾಗಾರ ಚನ್ನಪಟ್ಟಣ ನಗರದಲ್ಲಿ ಕಾರ್ಯನಿರ್ವಹಿಸುತ್ತದೆ.
ಈಗ
ಸರ್, ತ್ವರಿತವಾಗಿ ಇದು ಆ, ಸಾರ್ವಜನಿಕರಿಗೆ ದೊರಕ್ತಾ ಇಲ್ಲ ಅನ್ನುವಂಥದ್ದು, ಯಾಕಂದ್ರೆ ರಸ್ತೆ ಬದಿನಲ್ಲಿ ಕೂಡ ಈಗ ಹೆಣ ಸುಡುವಂಥದ್ದು ಈ ತರ ಆಗ್ತಾ ಇದೆ.
ಈಗ ಆಯಿತು, ಈಗ ಅಲ್ಲ, ಇಲ್ಲ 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 ಈಗ ಮೂಲಭೂತ ಸೌಲಭ್ಯಗಳು, ಅದಕ್ಕೆ ಪೂರಕವಾದಂಥ ವ್ಯವಸ್ಥೆಗಳು, ವಿದ್ಯುತ್ತು, ಇಲ್ಲಿ ಕಾವಲುಗಾರರು ಇದೆಲ್ಲ ಆಗಬೇಕಾಗಿತ್ತು. ಅದನ್ನು ನಗರಸಭೆ ವ್ಯಾಪ್ತಿಯಿಂದ ಮಾಡಿದ್ದಾರೆ. ಹಾಗಾಗಿ ಇನ್ನು ಮುಂದೆ ಇದು ಸಾರ್ವಜನಿಕರ ಸೇವೆಗೆ ಸಿಗ್ತದೆ, ತೊಂದರೆ ಆಗಲ್ಲ.
ಸರ್, ಆ ಕ್ಷೇತ್ರದ ಅಭಿವೃದ್ಧಿ ವಿಚಾರವಾಗಿ ಅನುದಾನ ಸಿಗ್ತಾ ಇದೆಯಾ ಸರ್ ಸರ್ಕಾರದಿಂದ?
ನಿನ್ನೆನೂ ಕೂಡ ಕೇಳಿದ್ರಿ ಈ ಪ್ರಶ್ನೆನ, ಇವತ್ತು ಹೇಳ್ತಾ ಇದ್ದೀನಿ. ನಮಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಈಗ ಸರ್ಕಾರ ಅಂದಮೇಲೆ ಸಣ್ಣ ಪುಟ್ಟ ವ್ಯತ್ಯಾಸಗಳು ಇರ್ತದೆ. ಗ್ಯಾರಂಟಿ ಯೋಜನೆಗಳಿಗೆ ಸಾಕಷ್ಟು ಸರ್ಕಾರ ಏನು ಸಾರ್ವಜನಿಕರ ತೆರಿಗೆ ಹಣ ಮೀಸಲಿರೋದ್ರಿಂದ ಸ್ವಲ್ಪ ಹೆಚ್ಚು ಕಡಿಮೆ ಇರ್ತದೆ. ಆದರೆ ನನಗೇನು ತೊಂದರೆ ಅಂತ ಅನ್ನಿಸ್ತಾ ಇಲ್ಲ. ನಮ್ಮ ಕ್ಷೇತ್ರದಲ್ಲಿ ಸಾಕಷ್ಟು ಹಣ ಸಿಗ್ತದೆ.
ಅಲ್ಲ ಸರ್, ಚುನಾವಣೆಗೂ ಮುಂಚೆ ನಿಮ್ಗೆ ಐನೂರು ಕೋಟಿ ಸಿಕ್ಕಿ.
ಅಲ್ಲ ಸರ್, ಯಾಕೆ ಈ ಪ್ರಶ್ನೆ ಅಂದ್ರೆ ಯಾ- ಯಾಕೆ ಈ ಪ್ರಶ್ನೆ?
ಈ ದಿವಸ ತಿಟ್ಮಾನಹಳ್ಳಿ ಏನು ಏರಿ ಕೆಳಗಡೆ ಈಗ ನಮ್ಮ ವಿದ್ಯುತ್ ಚಿತಾಗಾರವನ್ನು ಸುಮಾರು ಒಂದು ಒಂದೂವರೆ ವರ್ಷದ ಹಿಂದೆಯೇ ಮಾಜಿ ಸಂಸದರಾದಂಥ ಡಿ ಕೆ ಸುರೇಶ್ ಅವರು ಉದ್ಘಾಟನೆ ಮಾಡಿತ್ತು. ಅದರಲ್ಲಿ ಸ್ವಲ್ಪ ಇನ್ನು ಕೆಲಸ ಸ್ವಲ್ಪ ಪೆಂಡಿಂಗ್ ಇತ್ತು. ಮೂಲಭೂತ ಸೌಕರ್ಯ ಮತ್ತು ಎಲ್ಲ ಸ್ವಲ್ಪ ಎಲೆಕ್ಟ್ರಿಕ್ ಕೆಲಸ ಇದೆಲ್ಲ ಸ್ವಲ್ಪ ಪೆಂಡಿಂಗ್ ಇದರಿಂದ ಈಗೆಲ್ಲ ಪೂರ್ತಿ ಕೆಲಸ ಮಾಡಿ ನಾವು ಎಲ್ಲ ಈಗ ಬಳಕೆಗೆ ಸಿದ್ಧವಾಗಿ ಈಗ ನಾವು ಮಾಡಿದ್ದೀವಿ. ಈಗ ಅದರಲ್ಲಿ ಏನೀಗ ತಾಂತ್ರಿಕ ಏನು ದೋಷ ಇಲ್ಲ, ಏನಿಲ್ಲ, ಎಲ್ಲ ಉದ್ಯೋಗ ಉಪಯೋಗಕ್ಕೆ ನಾವು ಇದು ಮಾಡಿ.
ಸರ್, ಎಷ್ಟು ಕ ವೆಚ್ಚದಲ್ಲಿ ಇದು ನಿರ್ಮಾಣ ಆಗುತ್ತೆ?
ಸರ್, ಇದು ಸಂಸತ್ ನಿಧಿಯಲ್ಲಿ ಅದು ಇನ್ನೂರು ಕೋಟಿ ಇನ್ನೂರು ಲಕ್ಷ ಮತ್ತು ನಮ್ಮ ನಗರಸಭೆ ನಿಧಿಯಿಂದ ಸುಮಾರು ಒಂದು ಮೂವತ್ತೊಂಬತ್ತು ಪಾಯಿಂಟ್ ಫೈವ್ ಅಂದರೆ ನಲ್ವತ್ತು ಲಕ್ಷ ನಲ್ವತ್ತು ಲಕ್ಷ ನಮ್ಮ ಕಾಂಪೌಂಡ್ಗೆ ಮತ್ತು ಇತರ ಮೂಲಭೂತ ಸೌಕರ್ಯಕ್ಕೆ ನಾವು ಬಳಸಿದ್ದೀವಿ.
ಮಾನ್ಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಗರಸಭೆ ಎಲ್ಲ ಸದಸ್ಯರುಗಳ ಒಂದು ಮುತುವರ್ಜಿಯಿಂದ ಮತ್ತು ಸಹಕಾರದಿಂದ ನಗರಸಭೆ ಎಲ್ಲ ಸಿಬ್ಬಂದಿಗಳ ಜೊತೆ ಸೇರಿ ತುರ್ತಾಗಿ ಇದಕ್ಕೆ ಏನೇನು ಅಗತ್ಯ ಮೂಲಭೂತ ಸೌಕರ್ಯಗಳು ಬೇಕಿತ್ತು ಅಷ್ಟೆಲ್ಲ ನಾವು ಒದಗಿಸ್ಬಿಟ್ಟು ಸಕಲ ರೀತಿಯಲ್ಲೂ ಇದು ಸಜ್ಜ ಸಜ್ಜುಗೊಂಡಿದೆ. ಹಾಗಾಗಿ ತುರ್ತಾಗಿ ಇದನ್ನು ನಾವು ಸಾರ್ವಜನಿಕ ಬಳಕೆ ಕೊಡಬೇಕು ಅಂತೇಳಿ ಮೂಲಭೂತ ಸೌಕರ್ಯಗಳಾದಂತಹ ಒಂದು ಬೋರ್ವೆಲ್ಲು, ಒಂದು ಶೌಚಾಲಯ, ಜೊತೆಗೆ ಒಂದು ಜನರೇಟರ್ ಸೌಲಭ್ಯ ಎಲ್ಲವನ್ನು ನಾವು ಅಣಿಗೊಳಿಸಿದ್ದೀವಿ.
ಜನರೇಟ್ರು.
ಮುಂದಿನ ದಿನಗಳಲ್ಲಿ ಇದನ್ನು ಇನ್ನೂ ಉನ್ನತ ಮಟ್ಟದಲ್ಲಿ ಸೌಲಭ್ಯಗಳನ್ನ ಕಲ್ಪಿಸಿ ಒಂದು ವೈಜ್ಞಾನಿಕ ಜೊತೆಗೆ ಒಂದು ಆಕರ್ಷಣೀಯವಾದ ಒಂದು ರೀತಿಯಲ್ಲಿ ಮಾಡಬೇಕು ಅನ್ನುವಂತಹ ಗುರಿಯನ್ನು ಇಟ್ಕೊಂಡಿದ್ದೀವಿ.